ನಾ ಬೆಳಗಾವಿ ಅಧಿವೇಶನಕ್ಕೆ ಪ್ರತಿಭಟನೆಯ ಬಿಸಿ ತಟ್ತಾ ಇರುವಂತದ್ದು. ಹನ್ನೊಂದು ವಿವಿಧ ಸಂಘಟನೆಗಳಿಂದ ಇಂದು ಪ್ರೊಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ಎರಡು ಸ್ಥಳಗಳಲ್ಲಿ ಮಾತ್ರ ಪ್ರತಿಭಟನೆಗೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಅದು ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇರುವಂತ ಕಾರಣಕ್ಕೋಸ್ಕರ ನಾನಾ ವಿಚಾರಗಳನ್ನ ಮುಂದಿಟ್ಟುಕೊಂಡು ಆ ಭಾಗದಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತದೆ. ಹನ್ನೊಂದು ವಿವಿಧ ಸಂಘಟನೆಗಳಿಂದ ಇಂದು ಪ್ರೊಟೆಸ್ಟ್ ಅನ್ನ ಮಾಡ್ಲಾಗ್ತಾ ಇರುವಂಥದ್ದು. ಆದ್ರೆ ಅಲ್ಲಿ ಏನೇ ಪ್ರೊಟೆಸ್ಟ್ ಮಾಡಿದ್ರು ಆ ಬೆಳಗಾವಿಯಲ್ಲಿ ಇರುವಂತ ಒಂದು ವಿಧಾನಸೌಧ ಏನಿದೆ ಅದು ತುಂಬಾ ದೂರ ಇದೆ, ಅದ್ರ ಹತ್ರಕ್ಕಂತೂ ಹೋಗ್ಲಿಕ್ಕೆ ಆಗೋದಿಲ್ಲ. ಆ ರೀತಿಯಾದಂಥ ಒಂದು ಆ ದೂರದಲ್ಲಿದೆ, ಬೆಟ್ಟದ ಮೇಲಿರುವಂಥದ್ದು ಬೇರೆ, ಅಲ್ಲಿ ಹೋಗ್ಲಿಕ್ಕೂ ಕೂಡ ಕಷ್ಟ. ಹಾಗೆ ಒಂದು ಪ್ರೊಟೆಕ್ಷನ್ ಅನ್ನು ಕೂಡ ಈಸಿಯಾಗಿ ಕೊಡ್ಬೋದು ಬೆಳಗಾವಿಯ ವಿಧಾನಸೌಧಕ್ಕೆ. ಸೊ ಹೀಗಾಗಿ ಏನೇ ಪ್ರತಿಭಟನೆ ಮಾಡಿದ್ರು ಹತ್ತತ್ರ ಒಂದು ಕಿಲೋಮೀಟರ್ ದೂರದಿಂದನೇ ಪ್ರತಿಭಟನೆ ಮಾಡಬೇಕಾಗತ್ತೆ. ಅದು ಎಷ್ಟರ ಮಟ್ಟಿಗೆ ಬಿಸಿ ತಟ್ಟುತ್ತೆ ಸರ್ಕಾರಕ್ಕೆ ಅನ್ನುವಂಥದ್ದೇ ಪ್ರಶ್ನೆ. ಅದಕ್ಕೆ ಅವರು ಸೊಪ್ಪಾಕೋದಿಲ್ಲ. ಆಡಿದ್ದ ಆಟ ಅನ್ನುವ ರೀತಿಯಲ್ಲಿ ಬೆಳಗಾವಿಲಿ ಎಷ್ಟೇ ಪ್ರತಿಭಟನೆ ಮಾಡಿದ್ರು ಕೂಡ ಆರಾಮಾಗಿ ಓಡಾಡ್ಕೊಂಡಿರ್ತಾರೆ ಆಡಳಿತ ಪಕ್ಷದವರು, ಯಾವುದೇ ಪಕ್ಷ ಬಂದರೂ ಅಷ್ಟೇ. ಕೊಂಡಸಕೊಪ್ಪ ಸುವರ್ಣ ಗಾರ್ಡನ್ ನಲ್ಲಿ ಅವಕಾಶವನ್ನ ಕೊಡಲಾಗಿದೆ ಪ್ರತಿಭಟನೆ ಮಾಡಲಿಕ್ಕೆ. ಎರಡು ಕಡೆ ಮಾತ್ರ ಅವಕಾಶ ಕೊಡಲಾಗಿದೆ. ರೈತ ಸಂಘ, ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇರುವಂತದ್ದು. ಮೀಸಲಾತಿಗೆ ಆಗ್ರಹಿಸಿ ಜಯ ಮೃತ್ಯುಂಜಯ ಶ್ರೀಗಳು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಟು ಎ ಮೀಸಲಾತಿ ಕೊಡ್ಲೇಬೇಕು ಅಂತ ಹೇಳಿ ಟು ಎ ಮೀಸಲಾತಿ ನೀಡುವಂತೆ ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡಲಾಗುತ್ತೆ. ನಾಳೆ ನಾಳೆ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ಲಿಕ್ಕೆ ಕರೆಯನ್ನ ಕೊಡಲಾಗಿದೆ. ಒಂದು ಲಕ್ಷ ಜನರನ್ನ ಸೇರಿಸಿ ಮುತ್ತಿಗೆಗೆ ನಾವು ಕರೆಯನ್ನ ಕೊಟ್ಟಿದ್ದೇವೆ ಅಂತ ಶ್ರೀಗಳು ಹೇಳಿದ್ರು. ಸೊ ನೋಡ್ಬೇಕು ನಾಳೆ ಯಾವ ರೀತಿಯಾಗಿ ಅವರು ಮುತ್ತಿಗೆ ಹಾಕುವಂತ ಕೆಲಸವನ್ನ ಮಾಡ್ತಾರೆ, ಪ್ರಯತ್ನವನ್ನ ಮಾಡ್ಲಾಗುತ್ತೆ. ಅದಕ್ಕೆ ಸರ್ಕಾರ ಯಾವ ರೀತಿಯಾಗಿ ಬ್ರೇಕ್ ಹಾಕಲಾಗುತ್ತೆ, ಅದಕ್ಕೂ ಮುಂಚೆನೆ ಅವರನ್ನ ಮನವೊಲಿಸಲಾಗುತ್ತಾ ನೋಡ್ಬೇಕಾಗಿದೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಕಾಂತ್ ಸುಗಂಧಿ, ಒಂದ್ ಕಡೆ ಅಧಿವೇಶನ ಅಧಿವೇಶನ ಅಂತ ಬರ್ತಿದ್ದ ಹಾಗೆ ಅಲ್ಲಿ ಸಾಕಷ್ಟು ಸಮಸ್ಯೆಗಳಿರುವಂತ ವಿಚಾರವನ್ನ ಕೂಡ ಮುಂದಿಟ್ಕೊಂಡು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳನ್ನ ಕೂಡ ಮಾಡ್ಲಾಗುತ್ತೆ. ಈ ಇವತ್ತು ನಡೆಯುವಂತ ಒಂದು ಅಧಿವೇಶನ ಆರಂಭ ಆಗ್ತಾ ಇದೆ, ಏನು ಈ ಸಂದರ್ಭದಲ್ಲಿ ಯಾವ ರೀತಿಯ ಬಿಸಿ ಮುಟ್ಟಿಸ್ಲಿಕ್ಕೆ ಅಲ್ಲಿನ ಹೋರಾಟಗಾರರು ಮುಂದಾಗ್ತಾ ಇದ್ದಾರೆ ಅಂತ?
ಪೃಥ್ವಿರಾಜ್, ಚಳಿಗಾಲದ ಅಧಿವೇಶನ ಇವತ್ತು ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ಇವತ್ತು ಬೆಳಗ್ಗೆ ಹತ್ತು ಮೂವತ್ತರಿಂದ ಆರಂಭವಾಗಲಿದೆ. ಹೊರಗೆ ಸರ್ಕಾರವನ್ನ ಸರ್ಕಾರಕ್ಕೆ ಇಕ್ಕಟ್ಟಿನಲ್ಲಿ ಸಿಲುಕಿಸಲು ಮತ್ತು ತಮ್ಮ ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಸುಮಾರು ಐವತ್ತೈದು ಸಂಘಟನೆಗಳು ಪ್ರತಿಭಟನೆಗೆ ಮುಂದಾಗಿರ್ತಕ್ಕಂಥದ್ದು. ಮೊದಲ ದಿನವಾದಂಥ ಇವತ್ತು ಹನ್ನೊಂದು ಸಂಘಟನೆಗಳಿಗೆ ಏನು ಅವಕಾಶವನ್ನು ಕಲ್ಪಿಸಲಾಗಿದೆ. ಅದರಲ್ಲೂ ಪ್ರಮುಖವಾಗಿ ಏನು ಕಬ್ಬಿನ ಬೆಲೆಗೆ ನಾಲ್ಕು ಸಾವಿರದ ಐದುನೂರು ರೂಪಾಯಿ ಬೆಲೆಯನ್ನು ನಿಗದಿ ಮಾಡಬೇಕು ಅಂತ ಹೇಳಿ ರೈತರು ಇವತ್ತು ಬೀದಿಗಿಳಿದು ಹೋರಾಟವನ್ನು ಮಾಡಲಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸುವರ್ಣ ಗಾರ್ಡನ್ ಮತ್ತು ಕೊಂಡಸಕೊಪ್ಪ ಬಳಿಯಲ್ಲಿ ಎರಡು ವ್ಯವಸ್ಥೆಯನ್ನು ಪ್ರತ್ಯೇಕವಾಗಿ ಕಲ್ಪಿಸಲಾಗಿರ್ತಕ್ಕಂಥದ್ದು. ಎರಡು ಕಡೆಗಳಲ್ಲೂ ಕೂಡ ಹೆಚ್ಚಿನ ಪೊಲೀಸ್ ಬಂದೋಬಸ್ತನ್ನು ಮಾಡಿ ಬ್ಯಾರಿಕೇಡ್ಗಳನ್ನು ಮಾಡಲಾಗಿದೆ. ಆ ಒಂದು ಭಾಗದಲ್ಲಿ ಏನು ಅಂತಂದ್ರೆ ಇವತ್ತು ಈ ಒಂದು ಕೊಂಡಸಕೊಪ್ಪದಲ್ಲಿ ಮೂರು ಮತ್ತು ಅದೇ ರೀತಿ ಏನು ಸುವರ್ಣ ಗಾರ್ಡನ್ ಅಲ್ಲಿ ಸುಮಾರು ಒಂಬತ್ತು ಸಂಘಟನೆಗಳಿಂದ ಪ್ರತಿಭಟನೆಯನ್ನ ಮಾಡಲಾಗಿರ್ತಕ್ಕಂಥದ್ದು. ಎಸ್ ಪಿ ದರ್ಜೆ ಅಧಿಕಾರಿಗಳನ್ನ ಅಲ್ಲಿ ನೇಮಕ ಮಾಡಲಾಗಿದೆ. ನಾಳೆ ಬೆಳಗಾವಿಯಲ್ಲಿ ಏನು ಕೂಡಲ ಸಂಗಮದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಪಂಚಮಸಾಲಿ ಮೀಸಲಾತಿ ಹೋರಾಟ ದೊಡ್ಡ ಪ್ರಮಾಣದಲ್ಲಿ ನಡೆಯಲಿದ್ದು, ಹೀಗಾಗಿ ಏನು ಜಿಲ್ಲಾಧಿಕಾರಿಗಳು ನಿನ್ನೆ ಒಂದು ಆದೇಶವನ್ನು ಹೊರಡಿಸಿದ್ರು. ಏನು ಸುವರ್ಣಸೌಧದ ಸುತ್ತಮುತ್ತ ಸುಮಾರು ಏನು ಕ್ರೂಸರ್ ವಾಹನ ಹಾಗೆ ಟ್ರ್ಯಾಕ್ಟರ್ಗಳನ್ನ ಬರದಂತೆ ಒಂದು ಆದೇಶ ಹೊರಡಿಸಿದ್ರು. ಸಾಕಷ್ಟು ಸಮುದಾಯದ ಆಕ್ರೋಶಕ್ಕೆ ಸದ್ಯ ಕಾರಣವಾಗಿರ್ತಕ್ಕಂಥದ್ದು. ಇವತ್ತು ಮಧ್ಯಾಹ್ನದ ವೇಳೆಗೆ ಶ್ರೀಗಳ ನೇತೃತ್ವದಲ್ಲಿ ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಭೆ ನಡೆದಿದೆ. ಸಭೆಯ ಬಳಿಕ ಈ ಒಂದು ಹೋರಾಟದ ಸ್ಪಷ್ಟತೆ ಸಿಗಲಿದೆ. ಪೃಥ್ವಿರಾಜ್.
ಓಕೆ, ಧನ್ಯವಾದ ಚಂದ್ರಕಾಂತ್ ಸುಗಂಧಿ ನಿಮ್ಮೆಲ್ಲ ಮಾಹಿತಿ.